ಭಟ್ಕಳ ತಾಲೂಕಿನ ಜನರ ಬಹುಬೇಡಿಕೆಯ ಹೈಟೆಕ್ ಬಸ್ ನಿಲ್ದಾಣದ ಸ್ಥಿತಿ ಇನ್ನೂ ಸುಧಾರಿಸಿಲ್ಲ. ಕಳೆದ ಒಂದು ತಿಂಗಳಿನಿಂದ ಪ್ರವೇಶ ದ್ವಾರವೇ ಹಳ್ಳವಾಗಿ ಪರಿವರ್ತನೆಯಾಗಿದ್ದು ಪ್ರಯಾಣಿಕರ ಗೋಳು ಹೇಳತೀರದಾಗಿದೆ. ಮಳೆಯಲ್ಲಿ ಮಣ್ಣೆಲ್ಲವೂ ತೊಳೆದುಕೊಂಡು ಹೋಗಿ ಹಳ್ಳ ಇನ್ನಷ್ಟು ಹದಗೆಟ್ಟು ಹೋಯಿತು. ಈಗಂತೂ ಬಸ್ ನಿಲ್ದಾಣದ ಸಮೀಪ ಹೋಗೋದಕ್ಕೂ ಅಸಹ್ಯ ಎನ್ನಲಾರಂಭಿಸಿದೆ. ಭಟ್ಕಳ ಬಸ್ ನಿಲ್ದಾಣಕ್ಕೆ ಬರಬೇಕೆಂದ್ರೆ ಹೊಂಡವನ್ನ ಇಳಿದು ಮೈ ಮಣ್ಣಾಗಿಸಿಕೊಳ್ಳಲೇಬೇಕು. ನಡೆಯುವಾಗ ಒಂದು ಕ್ಷಣ ಅತ್ತಿತ್ತ ನೋಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಕಾಲೇಜಿಗೆ ಹೊರಟವರು, ಪರೀಕ್ಷೆ ಬರೆಯಲು ಬಸ್ಸನ್ನ ಏರಲು ಬಂದವರೆಲ್ಲರೂ ಬಸ್ ನಿಲ್ದಾಣದ ಹಳ್ಳದ ಯಾತನೆಯನ್ನ ಅನುಭವಿಸಿದ್ದಾರೆ. ಶುಭ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಹೊಸ ಉಡುಪು ಧರಿಸಿ ಬಸ್ ನಿಲ್ದಾಣದ ಬಾಗಿಲಿನಲ್ಲಿಯೇ ಅಶುಭವನ್ನ ಮೈಗೆ ಅಂಟಿಸಿಕೊಂಡವರು ಅದೆಷ್ಟೋ ಮಂದಿ. ಸಾರಿಗೆ ಬಸ್ಗಳು ಸರ್ಕಸ್ ಮಾಡಿಕೊಂಡೇ ನಿಲ್ದಾಣದ ಒಳಕ್ಕೆ ಬರಬೇಕು. ಇಷ್ಟೇ ಅಲ್ಲ, ಜೋರಾಗಿ ಬಂದ ಮಳೆ ಹೊಂಡದ ಕೆಸರನ್ನ ಅಲ್ಲಿಯೇ ಪಕ್ಕದಲ್ಲಿ ಇರುವ ರಿಕ್ಷಾ ನಿಲ್ದಾಣಕ್ಕೂ ತೆಗೆದುಕೊಂಡು ಹೋಗಿದೆ. ಚರಂಡಿ ಮುಚ್ಚಿ ಹೋಗಿದ್ದು ಕೆಸರು ನೀರೆಲ್ಲ ರಸ್ತೆಯ ಮೇಲೆ. ರಿಕ್ಷಾವನ್ನ ಅಲ್ಲಿ ನಿಲ್ಲಿಸುವಂತೆಯೂ ಇಲ್ಲ, ಮತ್ತೆಲ್ಲಿಯಾದರೂ ತೆಗೆದುಕೊಂಡು ಹೋಗುವಂತೆಯೂ ಇಲ್ಲದಂತಹ ಪರಿಸ್ಥಿತಿ. ಬಸ್ ನಿಲ್ದಾಣದ ಹಳ್ಳದ ಸಮಸ್ಯೆಯನ್ನ ಎತ್ತಿಕೊಂಡು ಜನರು ಸಾರಿಗೆ ಸಂಸ್ಥೆಯ ವ್ಯವಸ್ಥಾಪಕರು, ತಹಶೀಲ್ದಾರರು, ಪುರಸಭೆ ಎಲ್ಲಾ ಕಡೆ ಹೋಗಿ ಬಂದ್ರೂ ಹಳ್ಳ ಮುಚ್ಚಿಕೊಳ್ಳಲೇ ಇಲ್ಲ. ಈ ಕುರಿತು ಶಾಸಕ ಸುನಿಲ್ ನಾಯ್ಕರಿಗೆ ಮನವಿ ಸಲ್ಲಿಸಿದ ನಂತರ ಒಂದಷ್ಟು ಮಣ್ಣನ್ನು ತಂದು ಸುರಿಯಲಾಯಿತಾದರೂ ಮತ್ತೆ ಬಂದ ಮಳೆಯಲ್ಲಿ ಮಣ್ಣೆಲ್ಲವೂ ತೊಳೆದುಕೊಂಡಿದೆ. ಕಳೆದ ಒಂದು ತಿಂಗಳಿನಿಂದ ಬಸ್ ನಿಲ್ದಾಣದ ಹೊಂಡ ಸಮಸ್ಯೆಯನ್ನ ಎಲ್ಲರ ಮುಂದೆ ಹೇಳಿಕೊಳ್ಳುತ್ತಾ ಬಂದಿದ್ದೇವೆ. ಹಳ್ಳ ದೊಡ್ಡದಾಗುತ್ತಾ ಹೋಗುತ್ತದೆಯೇ ವಿನಃ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ ಎನ್ನುತ್ತಾರೆ ಭಟ್ಕಳ ಆಟೋ ಯೂನಿಯನ್ ಉಪಾಧ್ಯಕ್ಷ ಲಚಮಯ್ಯ ನಾಯ್ಕ್.
ರೋಡ್ ಪುಡಿ ಆಗ್ತದೆ
ಹಾಕಿಕೊಟ್ಟಿದ್ದಾರೆ. ಆದ್ರೂ ಸಾರ್ವಜನಿಕ ತುಂಬಾ ತೊಂದರೆ ಆಗ್ತದೆ.
ಮೊನ್ನೆ ಎಲ್ಲ ಒಂದು ಮಗು ಬಿದ್ದಿ ಅದನ್ನ ಪಾಪ
ಇದನ್ನ ಹಾ, ಶಾಲೆ ಮಕ್ಕಳಂತೂ ತುಂಬಾ ಸರಿ ಬಿದ್ದೋಗಿದ್ದಾರೆ.
ಎರಡು ಜನ ಲೇಡೀಸು ಲೇಡೀಸ್ ಸಮೇತ ಬಿದ್ದಿದ್ದಾರೆ ಎರಡು ಜನ.
ಶಾಲೆ ಮಕ್ಕಳು ಶಾಲೆ ಮಕ್ಕಳಂತೂ ತುಂಬಾ ಸರಿ ಬಿದ್ದೋಗಿದ್ದಾರೆ.
ಒಂದ್ ತಿರ್ಗಾಡೋಕ್ಕಾಗಲ್ಲ. ಒಂದ್ ಪಬ್ಲಿಕ್ ಈ ಕಡೆ ಬರ್ಬೇಕಂದ್ರೆ ಒಂದ್ ಫೂಟ ನೀರ್ ತುಂಬಿಕೊಂಡಿದೆ. ಯಾವ ಕಡೆಯಿಂದ ಹೋಗೋದು?
ಈಗ
ಆ ಕಡೆಯಿಂದ ಹೋಗೋದ, ಈ ಕಡೆಯಿಂದ ಹೋಗೋದ?
ಡಿಪೋ ಮ್ಯಾನೇಜರ್ ಹೇಳ್ರಿ, ಇವತ್ತೇ ಮಾಡ್ತಾರೆ ನಾಳೆ ಮಾಡ್ತಾರೆ ಹೇಳಿದ್ರೆ I R ಬೇರೆ ಹೇಳಿದ್ರೆ ಅಂತ ಬಿಟ್ರೆ ಅವ್ರು ಕೂತ್ಕೊಂಡು ಆಫೀಸ್ ಕೂತ್ಕೊಂಡು ಬಿಟ್ರೆ ಬೇರೆ ಏನ್ ಮಾಡ್ತಾ ಇಲ್ಲ.
ಒಂದ್ ಎರಡು ಮೂರು ಕಾಲ್ ಮಾಡ್ತಾನೆ ಇದೀವಿ ನಾವು.
ಭಟ್ಕಳದಲ್ಲಿ ಬಸ್ ನಿಲ್ದಾಣದ ಕಾಮಗಾರಿ ಮುಗಿದು ತಿಂಗಳುಗಳೇ ಕಳೆದ್ರೂ ಉದ್ಘಾಟನೆಯೇ ಆಗಿಲ್ಲ. ಜನರ ಉಪಯೋಗದ ಹೆಸರಿನಲ್ಲಿ ನಿಲ್ದಾಣದ ಒಳಗೆ ಕೆಲಸ ಕಾರ್ಯಗಳು ಆರಂಭವಾಗಿ ಬಿಟ್ಟಿವೆ. ಬಸ್ಗಳು ಒಳಗೆ ಬಂದು ಹೋಗುತ್ತಿದ್ದು ಪ್ರಯಾಣಿಕರು ಬಸ್ ಹುಡುಕಿಕೊಂಡು ಒಳಗೆ ಕಾಲಿಡುತ್ತಲೇ ಇದ್ದಾರೆ. ಬಸ್ ನಿಲ್ದಾಣದ ಆವರಣದಲ್ಲಿ ಅರ್ಧ ನೆಲವನ್ನಷ್ಟೇ ಕಾಂಕ್ರೀಟೀಕರಣ ಮಾಡಲಾಗಿದ್ದು ಉಳಿದ ಕಡೆ ಕಂಡ ಕಂಡಲ್ಲಿ ಹೊಂಡ ಗುಂಡಿಗಳದ್ದೇ ಕಾರುಬಾರು.
ವ್ಯವಸ್ಥೆ ಮಾಡಿ ಶಾಲೆ ಮಕ್ಕಳು ಮೊನ್ನೆ ಬಂದಿದ್ದು ಬಿಟ್ಕೊಂಡು ಮೊನ್ನೆ ಎಂ ಎಲ್ ಎರ್ ಬಂದು ಸ್ವಲ್ಪ ಮಣ್ಣು ಹಾಕಿ ಅಂತ ಹೇಳೋದಕ್ಕೆ ಯಾರಿಗೆ ಡಿಪೋ ಮ್ಯಾನೇಜರ್ ಅವ್ರು ಎಲ್ಲ ಸಿಕ್ಕದ ಕಾರ್ಪೊರೇಷನ್ ಸೇರ್ಕೊಂಡು ಮಣ್ಣು ತಗೊಂಬಂದಲ್ಲ ಹಾಕಿ ಇಡೀ ಊರೆಲ್ಲ ರಾಡಿ. ಈಗ ಇವ್ ಈಗ ಜಸ್ಟ್ ಯಾರು ಬಂದ್ರೆ ತಹಸೀಲ್ದಾರ್ ಬಂದರು, I I ಅವ್ರು ಹೇಳ್ತಾರೆ ನಾನು ಫೋನ್ ಮಾಡಿ ಅಂತ ಹೇಳಿ ಹೋಗ್ತಾರೆ. ಅವ್ರೇನೋ ಬಸ್ ನೀರಲ್ಲಿ ಹೋಗ್ತಂದು ಬಿಟ್ರೆ ಸಾರ್ವಜನಿಕರು ಹೋಗೋ ದಾರಿ ಮಾಡ್ಕೊಡುವರಲ್ಲ ಅವ್ರು.
ಎಷ್ಟು ದಿವಸದಿಂದ ಐತೆ?
ತಿಂಗಳ ಗಟ್ಟಲೆ ಇಪ್ಪತ್ತು ಇಪ್ಪತ್ತಾರು ದಿವಸ ಮೇಲೆ ತಿಂಗಳ ಹತ್ರ ಬಂತು.
ಲೇಡೀಸ್ ಎಲ್ಲ ಬಿದ್ದಾರೆ ಮತ್ತೆ.
ಎರಡ್ ಮೂರು ಜನ ಬಿದ್ದು ಬಹಳ ಪೆಟ್ಟು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಈಗ ಗಟರ್ ಕ್ಲೀನ್ ಮಾಡುವ ಮೇಡಮ್ ಅವರು ಅವರು ಅವ್ರು ಹೇಳ್ತಾರೆ, ನೀವು ಜನರಿಗೆ ಬಸ್ ನಮ್ ನೀರಲ್ಲಿ ಹೋದ್ರೆ ಅಡ್ಡಿಲ್ಲ, ನೀವು ಜನರಿಗೆ ಹೇಳ್ತಾ ಇದ್ರೆ ಕೇಳ್ತಾರೆ.
ಬದಲಿ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಆ ಮಾತು ಕೇಳುದವ್ರು ನಾವು ಮಾಡ್ಕೊಡ್ತೇವೆ, ಸಾರ್ವಜನಿಕರು ರಸ್ತೆ ಮಾಡ್ಕೊಡ್ತೇವೆ ಅವ್ರು ಹೇಳ್ಬೇಕು.
ಜನರು ಗದ್ದಲ ಎಬ್ಬಿಸಿದಾಗ ಪುರಸಭೆಯವರನ್ನ ಕರೆಸಿಕೊಂಡು ಹಳ್ಳವನ್ನ ತೋರಿಸಲಾಗುತ್ತದೆ. ಮಣ್ಣು ಕಲ್ಲಿನ ತುಂಡುಗಳನ್ನ ರಾಶಿ ಹಾಕಿ ತಾತ್ಕಾಲಿಕ ಪರಿಹಾರವನ್ನ ಕಂಡುಕೊಳ್ಳುವ ಪ್ರಯತ್ನ ನಡೆಯುತ್ತಲೇ ಇದ್ದು, ಮಳೆ ಬಿದ್ದಾಗಲೆಲ್ಲ ಹೊಂಡ ಹಳ್ಳಗಳು ಕಂಡು ಬರ್ತಿವೆ.
ಹದಿನೈದು ಒಂದು ಹದಿನೈದು ಹದಿನೈದು ದಿನ ಆಯ್ತು.
ಒಂದು ಹದಿನೈದು ದಿವಸ ಲೆಕ್ಕ ಆಯ್ತು.
ಈಗ ಕಲ್ಲು ಹಾಕಿದ್ದಾರೆ.
ಕಲ್ಲು ಇಲ್ಲ ಅಲ್ಲಿ ಕರವಾಗದಲ್ಲ.
ಕಲ್ಲು ಹಾಕಿ ದೊಡ್ಡ ಪ್ರಾಬ್ಲಮ್ ಆಗಿದೆ. ಮತ್ತು
ಮತ್ತೆ ಪ್ರಾಬ್ಲಮ್, ಮತ್ತೆ ದೊಡ್ಡ ಹೊಂಡನಾಗಿ ಬಿಟ್ಟಿದೆ. ಅದರಿಂದ ಸಮಸ್ಯೆಯನ್ನು ಕ್ಲಿಯರ್ ಆಗಿಲ್ಲ.
ಬೇರೆ ಗಾಡಿ ಬಂದ ಕಲ್ಲು ಗುದ್ದಿತ್ತು, ಇದು ಗುದ್ದುತ್ತಾ ಇದ್ದಾರೆ ಇವಾಗ.
ಈಗ ಅದ್ರ ಮತ್ತೆ ಗ- ಕಲ್ಲಾಕಿದ್ದು, ಇಷ್ಟು ದೊಡ್ಡ ಕಲ್ಲಾಕಿದ್ದು, ಅಲ್ಲೇ ಪುಡಿ ಪುಡಿಯಾಗಿ ಅಲ್ಲೇ ದೊಡ್ಡ ಹೊಂಡ.
ಇನ್ನು ಬಸ್ ನಿಲ್ದಾಣದ ಹಳ್ಳದ ಬಗ್ಗೆ ಸಾರ್ವಜನಿಕರ ಆಕ್ರೋಶ ಹೆಚ್ಚುತ್ತಿದ್ದಂತೆಯೇ ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ತಹಶೀಲ್ದಾರ್ ಎಸ್ ರವಿಚಂದ್ರ, ಭಟ್ಕಳ ಪುರಸಭಾ ಮುಖ್ಯಾಧಿಕಾರಿ ರಾಧಿಕಾ, ಹಿರಿಯ ಆರೋಗ್ಯಾಧಿಕಾರಿ ಸೋಜಿಯಾ ಸೋಮನ್, ವೇಣುಗೋಪಾಲ್ ಶಾಸ್ತ್ರಿ, ಕೆಎಸ್ಆರ್ಟಿಸಿ ಭಟ್ಕಳ ಘಟಕದ ವ್ಯವಸ್ಥಾಪಕ ದಿವಾಕರ್ ಸಿಬ್ಬಂದಿಗಳೊಡನೆ ಶನಿವಾರ ಸಂಜೆ ಆಗಮಿಸಿ ಪರಿಶೀಲನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಅಧಿಕಾರಿಗಳ ಮುಂದೆ ಆಕ್ರೋಶ ಹೊರಹಾಕಿದ ಜನರು ತಾತ್ಕಾಲಿಕ ಪರಿಹಾರ ಬೇಡವೇ ಬೇಡ, ಶಾಶ್ವತ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಿ ಎಂದು ಆಗ್ರಹಿಸಿದ್ರು.